ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಕೊಳ್ಳೇಗಾಲದ ಸುಪ್ರಸಿದ್ಧ ವಶೀಕರಣ ಮಂತ್ರ ತೊಗೊಂಡು ಬಂದಿದ್ದೀನಿ. ನೀವು ಏನಾದರೂ ನೀವು ಇಷ್ಟಪಟ್ಟವರನ್ನು ಮನಸ್ಸಿನಲ್ಲೇ ನೆನೆಸಿಕೊಳ್ತಾ ಕೇವಲ ಮೂರೇ ಮೂರು ಶಬ್ದ ಯೂಸ್ ಮಾಡೋದ್ರಿಂದ, ಅಂದರೆ ಮೂರು ಶಬ್ದವನ್ನು ನೀವು ಉಚ್ಚಾರಣೆ ಮಾಡೋದ್ರಿಂದ ನೀವು ಇಷ್ಟಪಟ್ಟವರನ್ನು ವಶೀಕರಣ ಮಾಡ್ಕೊಳ್ಬೋದು. ಅದು ಹೇಗೆ ಏನು ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಮೊದಲಿಗೆ ಈ ಕ್ರಿಯೆಯನ್ನು ನೀವು ಸೋಮವಾರದ ದಿನ ಮಾಡಬೇಕಾಗುತ್ತೆ. ಈ ಕ್ರಿಯೆ ಮಾಡೋದಕ್ಕೆ ನಿಮ್ಗೆ ಏನೆಲ್ಲ ಬೇಕು? ಮೊದಲಿಗೆ ಎರಡು ಅರಳಿ ಮರದ ಎಲೆ ಬೇಕಾಗುತ್ತೆ. ಎಲೆಯನ್ನು ತೆಗೆದುಕೊಂಡು ಬನ್ನಿ. ತಂದು ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಒಂದು ಪೆನ್ನನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ಯಾರನ್ನು ನೀವು ಇಷ್ಟಪಡ್ತಾ ಇದ್ದೀರೋ ಅಥವಾ ಯಾರು ನಿಮ್ಮ ನೀವು ಅವರನ್ನು ಎಷ್ಟೇ ಇಷ್ಟಪಟ್ಟನು, ಎಷ್ಟೇ ಅವರ ಹಿಂದೆ ಹೋದ್ರೂ ನಿಮ್ಮ ಮೇಲೆ ಒಲವು ತೋರಿಸ್ತಾ ಇಲ್ಲ ಅಂತ ಅಂದರೆ ಅಂತಹವರ ಮೇಲೆ ಈ ಪ್ರಯೋಗನ ಮಾಡ್ಬೋದು. ಮೊದಲಿಗೆ ಅವರ ಹೆಸರು ಮತ್ತು ಕೆಳಗಡೆ ನಿಮ್ಮ ಹೆಸರನ್ನು ಬರೆಯಿರಿ. ಎರಡೂ ಎಲೆಯ ಮೇಲೆ ಬರೆದು ಆದ ಮೇಲೆ ಅವರ ಫೋಟೋವನ್ನು ತೆಗೆದುಕೊಂಡು ಎರಡು ಎಲೆ ಮತ್ತು ಫೋಟೋ ಎರಡನ್ನೂ ನಿಮ್ಮ ಬಲಗೈಯಲ್ಲಿ ಹಿಡಿದುಕೊಂಡು ಏನಿವಾಗ ನಾನು ಮಂತ್ರ ಕೊಡ್ತೀನೋ ಮೂರು ಪದ, ಇದನ್ನು ನೀವು ನೂರ ಎಂಟು ಸಾರಿ ಪಠನೆ ಮಾಡಬೇಕಾಗುತ್ತೆ. ಒಂದು ಹೇಳ್ತೀನಿ ನೋಡಿ ಸ್ನೇಹಿತರೆ, ಈ ಕ್ರಿಯೆಯನ್ನು ಸಿಕ್ಕ ಸಿಕ್ಕವರ ಮೇಲೆ ಪ್ರಯೋಗ ಮಾಡಬೇಡಿ. ಏಕೆ ಅಂತ ಹೇಳಿದರೆ ಇದು ತಾಂತ್ರಿಕ ವಿದ್ಯೆ ಆಗಿರೋದ್ರಿಂದ ಆದಷ್ಟು ಬೇಗ ಇದರ ಫಲಿತಾಂಶ ಸಿಕ್ಬಿಡುತ್ತೆ. ಸೊ ಸಿಕ್ಕ ಸಿಕ್ಕವರ ಮೇಲೆ ಮಾಡಿದ್ರೆ ಅದರ ಪ್ರಾಯಶ್ಚಿತ್ತ ನೀವು ಅನುಭವಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ಯಾವುದು ನಿಮ್ಮ ಪ್ರೀತಿಯಲ್ಲಿ ತೊಡಕು ಉಂಟಾಗಿದೆಯೋ, ತುಂಬ ಪ್ರೀತಿಸ್ತಾ ಇದ್ದು ಸಣ್ಣ ಜಗಳದಿಂದ ದೂರ ಆಗಿದ್ದೀರೋ ಅಂತಹವರು ಈ ಕ್ರಿಯೆಯನ್ನು ನೀವು ಮಾಡಬೇಕಾಗುತ್ತೆ. ಸೊ ಈ ಕ್ರಿಯೆಯನ್ನು ಮಾಡಿದ ದಿನ ಒಂದು ನೆನ್ಪಿಟ್ಕೊಳ್ಳಿ, ಮಾಂಸ ಆಗಲಿ ಅಥವಾ ಮದ್ಯಪಾನ ಆಗಲಿ ಅಥವಾ ಪರಸ್ತ್ರೀ ಸಹವಾಸ ಆಗಲಿ ಮಾಡಬಾರ್ದು.
ಆ ಎಲೆ ಮತ್ತು ಫೋಟೋ ಇಟ್ಕೊಂಡು ಮನಂ ಇಚ್ಛಾ ವಶಂ, ಇಷ್ಟೇ ಸ್ನೇಹಿತರೆ, ಮನಂ ಇಚ್ಛಾ ವಶಂ ಈ ಮೂರು ಪದನ ನೀವು ನೂರ ಎಂಟು ಸಾರಿ ಹೇಳಬೇಕಾಗುತ್ತೆ ಅವರ ಫೋಟೋವನ್ನು ದಿಟ್ಟಿಸಿಕೊಂಡು ನೋಡ್ತಾ. ಮುಗಿದ ಮೇಲೆ ಆ ಎಲೆಯಲ್ಲಿ ಆ ಫೋಟೋವನ್ನು ಫೋಲ್ಡ್ ಮಾಡಿ ತೆಗೆದುಕೊಂಡು ಹೋಗಿ ಯಾವುದಾದರೂ ನಿರ್ಜನ ಪ್ರದೇಶದಲ್ಲಿ ಭಾರವಾದಂಥ ಒಂದು ಕಲ್ಲನ್ನು ಅದರ ಮೇಲೆ ಇಟ್ಟು ಬಂದು ಬಿಡಿ ಸಾಕು. ಇಷ್ಟು ನೀವು ಮಾಡಿದ್ದೇ ಆದಲ್ಲಿ ನೀವು ಇಷ್ಟಪಟ್ಟವರು ಜೀವನ ಪೂರ್ತಿ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಸೊ ಅಂಥ ಶಕ್ತಿಶಾಲಿ ಕ್ರಿಯೆ ಇದೆ ಇದು. ಇದನ್ನು ಒಮ್ಮೆ ಮಾಡಿ ಸಾಕು.